ಒಂದೂರಲ್ಲಿ ಇಬ್ಬರು ಗಂಡ ಹೆಂಡತಿದ್ದರು, ಸಂತರಿದ್ದರು. ಹೆಣ್ಮಗಳು ಗಂಡ ಹೆಂಡತಿ ಇಬ್ಬರು ಸಂತರಾಗಿ ಬಡತನ, ದಿವಸ ಕಟ್ಟಿಗೆ ಹೊರಿ ಮಾರೋದು ಜೀವನ ಮಾಡೋದು, ಕಟ್ಟಿಗೆ ಹೊರಿ ಮಾರೋದು ಜೀವನ ಮಾಡೋದು ಮಾಡ್ತಾ ಮಾಡ್ತಾ ಇದ್ರು. ಮುಂದೆ ಅವರಿಗೆ ಒಂದು ಮಗು ಆಯ್ತು. ಮಗುವಾಗಿ ಕಟ್ಟಿಗೆ ಮಾರೋದು ಹೋಗೋದು ಜೀವನ ಮಾಡೋದು. ಅವ್ರಿಗೆ ಸಾವ್ಕಾರಿಗೆ ದಿನ ಗೌಡ್ರಿಗೆ ಕಟ್ಟಿಗೆ ಹಾಕ್ತಾಯಿದ್ರು. ಏನಪ್ಪ ಈ ವರ್ಷ ಮಳೆಗಾಲ ಆಗಿಬಿಟ್ಟೈತಿ, ಸಂತರ ಹೊಲ 5 ಕೂರಿ ಹೊಲ ಊರ ಮುಂದೆ ಬೀಳು ಬಿದ್ದುಬಿಟ್ಟೈತಿ, ಏ ಬಿತ್ತಿ ಕೊಟ್ಬಿಡೋಣಪ್ಪ ಅಂತ ಹೇಳಿದರು. ಆಯ್ತು ರೀ, ಹೆಂಗೆ ಮಾಡ್ತಾರೆ ಮಾಡ್ರಿ ಸಾವ್ಕಾರ. ಸಾವ್ಕಾರ ಅನ್ನೋದ್ರಾಗ ಇಬ್ಬರು ಹೋಗಿ 4 ಎತ್ತು ತಗಂದು 2 ದಿವಸ 3 ದಿವಸ ಹರಗಿದ್ರು. 5 ಕೂರಿ ಹೊಲ ಸ್ವಚ್ಛ ಮಾಡಿದ್ರು. ಸ್ವಚ್ಛ ಮಾಡಿ ಜೋಳ ಬಿತ್ತಿದ್ರು. ಜೋಳ ತೊಗರಿ ಬಿತ್ತದ್ರಾಗ ಅವು ಜೋಳ ಎಡಿ ಗಡ್ಡಿ ಹೊಡೆದ್ರು. ಇಡೀ ಊರು ಮಂದಿ ಹೆಚ್ಚಿದ್ರು. ಆಳ 10 ಜೋಡಿ ಗಂಡ ಹೆಂಡತಿ ಹೆಚ್ಚಿ ಒಕ್ಕರಿ ಮಾಡಿದ್ರೆ 100 ಚೀಲ ಜೋಳ ಆತು. ಅವ್ರಿಗೆ ಎಷ್ಟು ಆಳಿಗೆ ಕೊಡ್ಬೇಕು ಸಂತರ ಬರ್ರಿ ಅಂದ್ರೆ, ನಾ ಯಾಕೆ ಕೊಡ್ರಿಪ್ಪ, ಅವರಿಬ್ಬರು ನಡುವೆ ಒಂದೊಂದು ಚೀಲ ಕೊಟ್ಬಿಡ್ರಿ, ಹೆಚ್ಚಿಗೆ ನನ್ನೇನು ಕೇಳ್ಬೇಡ್ರಿ, ನನಗೆ ಕೊಡೋದೊಂದು ಚೀಲ, ಉಳ್ದದ್ದು ನೀವು ಏನಾರು ಮಾಡ್ರಿ. ಅವು ಹಳ್ಳಿ ಅದನ್ನು ಹೊಲ ಸ್ವಚ್ಛ ಮಾಡೋಕೆ ಜೋಳ ಮಾರಿ ಎಲ್ಲ ಮಾರಿ ಎತ್ತು ಕೊಡಿಸಿದ್ರು. ಅವ್ರು ಕಮ್ತ ಮಾಡೋದು, ಅವ್ರು ಕೂಡ ಕಟ್ಟಿಗೆ ಮಾರೋದು, ಜೀವನ ಮಾಡೋದು ಮಾಡ್ತಾ ಮಾಡ್ತಾ ಹೋದ್ರು. ಅಗ್ದಿ ಶ್ರೀಮಂತರಾಗಿಬಿಟ್ರು. ಶ್ರೀಮಂತರಾದಾಗ ಒಬ್ಬ ಮಠ ಊರ ಹೊರಗೆ ಒಬ್ಬ ಸಾಧುನ ಮಠ ಇತ್ತು. ಅಲ್ಲಿ ಹೋಗಿ ಮಕ್ಕಳು ಬಿಡೋದು ಹೋಗೋದು, ಕಟ್ಟಿಗೆ ಮಾರೋದು, ಜೀವನ ಮಾಡೋದು. ಹುಡುಗರು ದೊಡ್ಡವಾದ ಮಠದ ಸಂಸ್ಕಾರ ಆತು. ಆ ಮುಂದೆ ಸಮಸ್ಯೆ ಏನಾತಂದ್ರೆ, ಇನ್ನು ತಾಯಿ ತಂದೆ ಮಕ್ಕಳು ದೊಡ್ಡರಾದ್ರೆ ಹೆಣ್ಣು ತೆಗಿಯೋನು ಲಗ್ನ ಮಾಡೋಣ, ಮುಂದೆ ಮಾಡೋಣ ಬಿಡು, ಎಲ್ಲಿ ಹೋಗೈತಿ ಲಗ್ನ ಮಾಡೋ ಟೈಮ್ ಮಾಡೋಣ, ಯಾಕೆ ಅವಸರ ಮಾಡ್ತಾರೆ ಅಂತ ಹೇಳಿದವರು. ಹೇಳಿ ಒಂದು ಮಠ ಕೇನ್ ಹೊಕ್ಕಿದ್ರು. ಅವರು ಪ್ರಶ್ನೆ ಗುರುಗಳು ಆಶೀರ್ವಾದ ಮಾಡಿದರು. ಏನಪ್ಪ ಇಷ್ಟು ದಿವಸ ಬಡವೈತಿ, ಇನ್ನು ಮೇಲೆ ಶ್ರೀಮಂತ ಹಾಕದು, ದೇವರೆಲ್ಲ ಐಶ್ವರ್ಯ ಕೊಡ್ಲಪ್ಪ ನಿನಗೆ ಅಂತ ಹೇಳಿದರು. ಹ್ಞೂ ಆಯ್ತು ರೀ ಅಪ್ಪ, ನೀವು ಹೆಂಗೆ ಹೇಳ್ತಾರೆ ಹಂಗೆ ಗುರುನಾಥ ಕೊಟ್ಟಾನ, ಎಲ್ಲ ಐಶ್ವರ್ಯ ಐತಿ, ಆಯ್ತು ರೀ ಅಪ್ಪ, ನಾವು ದಿನ ಬರೋಕ್ಕಾಗಲ್ಲ, ಈಗ ದನ ಕರ 8 10 ಎಮ್ಮೆ 4 ಜೊತೆ ಎತ್ತು, ಆದ್ರೆ ಒಮ್ಮೆ ಒಂದಷ್ಟು ಭಸ್ಮ ಕೊಟ್ಬಿಡ್ರಿ, ನಾವು ಅಲ್ಲೇ ಹೆಚ್ಚಿಗೆ ದಿನ ಬರೋಕ್ಕಾಗಲ್ಲ ನಮಗೆ.
ಆಗಲ್ಲಪ್ಪ, ಎಲ್ಲಾರ ಇರು ನೀವು, ಆ ಅಜ್ಜನ ಚಿಂತನ ಒಂದು ಮಾಡಿದ್ರೆ ಸಾಕು, ನಿನಗೆ ದೇವ್ರು ಒಳ್ಳೇದು ಮಾಡ್ತಾನಂತ ಹೇಳಿ ಅವ್ರೇನು ಮಾಡ್ತು, ಇಬ್ಬರು ಹಿಂದೆ ಇಬ್ಬರನ್ನ ಕರ್ಕೊಂಬಂದು ಮೂರು ಜನ ಬಂದ್ಬಿಟ್ರು. ಮೂರು ಜನಕ್ಕೆ ಗುರುಗಳು ಜಳಕ ಮಾಡಿಸಿದ್ರು, ಅನುಗ್ರಹ ಪೂಜೆ ಕೊಟ್ಟರು. ಮನುಷ್ಯ ಒಂದು ವಿಭೂತಿ ಉಂಡೆ 5 ಬೊಗಸಿ ಜೋಳ ಕೊಟ್ಟರು. 5 ಬೊಗಸಿ ಜೋಳ ತಗೊಂಡು ಅವೇನು ಶಿಷ್ಯ ಇದ್ದ ಅವತ್ತು ತೆಲೆಮೇರಿ ಬಿತ್ತಿಬಿಟ್ಟವ. ತೆಲೆಮೇರಿ ಬಿತ್ತಿ ಉಳ್ದಾರ ಏನೈತಿ ಗಂಟು ಕಟ್ಟಿದ್ರೆ ಅಡ್ಕಲ್ ಗಡಿಗೆ ಹೋಗದ್ಬಿಟ್ರು. ಇವ ಯಾವಾಗ ಬಿತ್ತಿದ ವರ್ಷ 50-60 ಚೀಲ 50-60 ಚೀಲ ಜೋಳ ಬೆಳೆಯಕತ್ತಿದ, 100 ಚೀಲ ಬೆಳೆದ. ಇವ ಅಪ್ಪಡ ಜೋಳ ಅಂತ ತಲೆ ಮೇಲೆ ಬೆಳೆದ. ಅವು ಒಂದು 50 ಚೀಲ ಅದು, ಚೀಲ ಅದು, 2 ಚೀಲ ಅದು, 25 ಚೀಲ ಅದು. ಗುರುವಿನ ಜೋಳ 5 ಬಗ್ಸಿ ಕೊಟ್ಟು 100 ಚೀಲ ಅದು. 30 ಕೂರಿಗೆ ಹೊಲ ಹಿಡ್ದ, 8 ಎತ್ತು ಕಟ್ಟಿದ. ಅಷ್ಟಿದ ಮಾಡ್ಕೊಂತ ಹೋದಾಗ ಆಗ ಗುರುಗಳು ಶಿಷ್ಯ ಬರಲೇ ಇಲ್ಲ. ಅಲ್ಲ ಸಾವುಕಾರ ಆಗಿ ದ್ಯಾಸ ಆಗ್ಬಿಟ್ಟವ, ನಾನಾ ಹೋಗಿಬಿಡ್ಬೇಕಂತ ಸಾಕ್ಷಾತ್ ಪರಮಾತ್ಮ ಭೇಟಿಯಾಗಿ ಹೋದ. ಹೋದಾಗ ಪ್ರಶ್ನೆ ಹೇಳಿದ್ರು ಅವರು, ಏನಪ್ಪ ಶಿಷ್ಯ, ಅಲ್ಲೋ ದ್ಯಾಸ ಆಗ್ಬಿಟ್ಟಲ್ಲೋ, ನನಗೆ ಜೀವನ ಎಣಿಸಿ ಇವತ್ತು ನಾನಾ ಬರಕ್ಕೆ ಬಂದುಬಿಟ್ನಪ್ಪ, ಏನು ಮಾಡೋಕ್ಕಾಕತ್ತಿ, ನನಗೆ ಸಮಾಧಾನ ಆಗಲಿಲ್ಲ. ಬಂದು ಮನ್ಯಾಗ ಕುಂದ್ರಾಕ ಬಂದ್ಬಿಟ್ರು ಅವರು ಕಳ್ಳ ಶಿಷ್ಯರು. ಇಡೀ ಊರಿಗೆ ಶ್ರೀಮಂತ ಇವ ಆದ ಸ್ವಾಮಿ, ಅವ್ರಿಗೊಂದು ನಮಗೊಂದು ಕೊಟ್ಟಿಲ್ಲ ಮಗಣ, ನೀನು ಕಡ್ದ ಬಿಡ್ತೇವೆ ಮಗಣ, ಏನು ಕೊಟ್ಟು ತಗಂದಿ ಸರಿ, ಇಲ್ಲದ್ರಿಲ್ಲ ಅಂದ್ರೆ ಏನು ತಗೊಳ್ಳಪ್ಪ, ನಾನು ಯಾಕಾರ ಬಂದೆಪ್ಪ, ಸುಮ್ಮನೆ ಆರಾಮ್ ಬಿದ್ದು ಊಟಕ್ಕಂತ ಇದೇನು ಪಜಿ ಸತ್ಯಪ್ಪ, ನನಗೆ ಶಿಷ್ಯ ಒಳ್ಳೆಯ ಗಂಟು ಬಿದ್ರಪ್ಪ ನನಗೆ ಅಂಥೇಳಿ ಭಾಳ ಕಷ್ಟ ಆಗಿ ಮಕ್ಕ ಮುಟ್ಟ ಸ್ವಾಮಿ ಹತ್ತಗಂತ. ಅಲ್ಲಿಗೆ ಸಾಕ್ಷಾತ್ ಪರಮಾತ್ಮ ಬಂದು ದರ್ಶನ ಕೊಡ್ತಾನೆ. ಯಾಕೆ ಚಿಂತೆ ಮಾಡ್ತಿ, ಅವನ್ನ ಬೆಳಿಗ್ಗೆ ಎದ್ದು ಹೋಗ, ಅವ್ನ ನೀರಾಗ ಮುಣಗಿಸ್ರಿ, ಮುಣಗಿಸಿ 5 ಬಗ್ಸಿ ನೀರು ಹೊರ್ತಿ ತೋಡಿ ಆ ಒಂಡ ನೀರು ತಗಂದು ನನ್ನ ಮಕ್ಕಕ್ಕೆ ಉಗುಳಿ ಬಿಡ್ರಪ್ಪ, ನೀವು ನಿಮ್ಮದೆಲ್ಲ ತಗಂದು ಹೋಗಿಬಿಡ್ತೀನಿ ಅಂತ ಹೇಳಿ. ಆಯ್ತಳ ಎದ್ದ, ಎಲ್ಲಿ ಹೋಗೋ ಮಗಣ, ನಮ್ಮ ನೀ ಏನು ಕೊಟ್ಟೆ ಅದ್ರ ತಗಂದಿ ಸರಿ, ಇಲ್ಕರ್ ನೀನು ಕಡ್ದ ಬಿಡ್ತು ಅಂದ್ರೆ. ಇಲ್ಲಪ್ಪ ನಂದ ನಾನು ಇಸ್ಕೊಂಡು ಹೋಗ್ಕೊಂಡು ನಡ್ರಿ, ಹೊಳಿಗೆ ಹೋಗೋಣ ನಡ್ರಿ. ನೀರಾಗ ಮುಣಗಿಸಿದ, ಹೊರ್ತಿ ತೋಡಿಸ್ದ, ಅವು ಒಂಡು ನೀರು ಪೂರ ಬಾಯಿ ತುಂಬ ತಗೊಂಡ್ರೆ ಭಾಳಸ್ ಅಂತ ಹೇಳಿದ. ಭಾಳಸ್ ತಗಂದು ಆ ನಂತರ ಮಕ್ಕಕ್ಕೆ ಉಗುಳಿ ಬಿಡ್ರಪ್ಪ, ನಾ ತಗೊಂಡು ಹೋಗಿಬಿಡ್ತೀನಂದ. ಆ ಮಕ್ಕಕ್ಕೆ ಉಗುಳಿದ್ರೆ ಗುರುವಿನ ಮಹಾಮಂತ್ರ ಅವನ ಎತ್ತರ ಬಿಲ್ ಪತ್ರಿ ಗಿಡ ಅದು 5 ಮಹಾಮಂತ್ರ ಏನು ಕಿವಿಯಾಗಿ ಹೇಳಿದ್ದ ಅದು ಪತ್ರಿ ಗಿಡ ಆಗ್ಬೋದು. ಆ ನಂತರ ಇನ್ನೊಬ್ಬ ಅವನು ಮಕ್ಕದ ಮೇಲೆ ತಗೊಳಪ್ಪ ನೀನು ನೀರಾಗ ಮುಳುಗು, ಮುಣಿಗ್ ಬಾ, ಬಂದು ನೀರು ಉಗುಳಿ ಬಿಡಪ್ಪ, ನಾ ತಗೊಂಡು ಹೋಗ್ಕಣ. ಅವನು ಮುಳುಗಿದೆ ನೀರಾಗ ಹೊರ್ತೆಂದು ಒಂಡು ನೀರು ಮಕ್ಕಕ್ಕೆ ಉಗುಳಿಬಿಟ್ಟು ಸ್ವಾಮಿಗೆ, ನಿನ್ನ ನೀರು ತಗೊಂಡು ಹೋಗಲೇ ಸ್ವಾಮಿ ಅಂದ. ಉಗುಳಿದ ಗಟೆ ಅವೆಲ್ಲ ಎಷ್ಟು ಹಣೆ ಬಿದ್ದು ಅವನ ಹತ್ರ ಬಿಲ್ಪತ್ರಿ ಗಿಡದಾಗ ನಿಂತು ಬಿಟ್ಟು ಸ್ವಾಮಿ. ಆಗ ನಾ ಕೊಟ್ಟದ್ದು ನೀವು ಕೊಟ್ಟದ್ದು ನಾ ತಗೊಂಡಪ್ಪ, ನಾ ಕೊಟ್ಟದ್ದು ನೀವು ಕೊಡ್ರಿ. ಆಗ ಏನು ಮಾಡಿದ್ರು ಅಂದ್ರೆ, ನಮ್ಮ ಜ್ವಾಳ ಅದಾವ ಕೊಡಪ್ಪ, 5 ಬಕ್ಷಿ ಕೊಟ್ಟಿನೆಲ್ಲ, ಅವೆಲ್ಲ ನುಸಿ ಹತ್ತಿ ಹಿಟ್ಟಾಗಿ ಹೋಗಿದ್ವು. ಆಗ ಪರಮಾತ್ಮ ನೋಡಪ್ಪ, ಕೊಟ್ಟು ನೋಡ್ತಾನ ಭಗವಂತ, ಕಸ್ಕೊಂಡು ನೋಡ್ತಾನ. ಗುರು ಮಹಾಮಂತ್ರ ಹೇಳಿದ್ದು, ಬಡವರಿದ್ದಲ್ಲಿ ಹೋದ್ರೆ ಭಕ್ತಿ ಇರ್ತೈತಿ, ಶ್ರೀಮಂತ ಆದಲ್ಲಿ ಹೋಗ್ಬೇಡಪ್ಪ, ಇದು ಒಳ್ಳೇದಾಗಂಗಿಲ್ಲ. ಆತ ಸಾಕಷ್ಟು ದೇವರ ಐಶ್ವರ್ಯ ಕೊಟ್ಟಾನ. ಶ್ರಾವಣಕ್ಕೆ ವರ್ಷ 12 ತಿಂಗಳು ಮಾಡಿದ್ದು ಒಂದು ದಿವಸ, ಮತ್ತು 31 ದಿವಸ ಮಾಡಿದ್ದು ಒಂದು ಪ್ರಶ್ನೆ, ಉಪವಾಸ ಮಾಡೋದು 24 ತಾಸಿನಾಗ ಮೋಕ್ಷ ಅಂತ ಹೇಳಿದ್ರು ಸ್ವಾಮಿಗಳು. ಗುರುದರ್ಶನ ಹೆಂಗೆ ಆಗ್ಬೇಕಂದ್ರೆ 24 ತಾಸಿನಾಗ ಮಹಾಶಿವರಾತ್ರಿ ದಿವಸ ಆ ಗುರುವಿನ ಪಾದ ಧೂಳ್ಕಲಿಂದ ಪವಿತ್ರ ಆಗರ ಅಂತ ಹೇಳಿ ಸದ್ಗುರುನಾಥ ಆಶೀರ್ವಾದ ಮಾಡಿದ.